ನಮಸ್ಕಾರ ವೀಕ್ಷಕರೇ, ಇಂದು ವಿಶೇಷವಾದಂಥ ಕಾರ್ಯಕ್ರಮ ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿ ಹೊಸತನವನ್ನ ಉಂಟು ಮಾಡುವಂಥ ವಿಶೇಷ ಕಾರ್ಯಕ್ರಮ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಮೈಸೂರಿನಿಂದ ಶ್ರೀ ಗೋಕುಲ ಸಾಂಸ್ಕೃತಿಕ ವೇದಿಕೆಯ ಪ್ರಧಾನ ಕಾರ್ಯದರ್ಶಿಗಳು, ಈ ಸಂಸ್ಥೆಯ ಸಂಸ್ಥಾಪಕರಾದಂಥ ಎಚ್ ಡಿ ರಾಜಗೋಪಾಲ್ ಅವರು ನಮ್ಮ ಜೊತೆಗಿದ್ದಾರೆ. ಬಹಳಷ್ಟು ವಿಶೇಷವಾದಂಥ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದಾರೆ. ಅನೇಕ ಕಾರ್ಯಕ್ರಮಗಳನ್ನ ಈ ವೇದಿಕೆಯಲ್ಲಿ ಕಲಾವಿದರಿಗಾಗಿ ಮುಡುಪಾಗಿಟ್ಟು ಕಲೆಗಳನ್ನ ಗುರುತು ಮಾಡುವಂಥ ಸತ್ಕಾರ್ಯದಲ್ಲಿ ಭಾಗಿಯಾಗಿ ನಮ್ಮ ಜಿಲ್ಲೆಯ ಅನೇಕ ಕಲಾವಿದರನ್ನ ಗೌರವಿಸುವಂತ ಕಾರ್ಯವನ್ನ ಮಾಡಿದ್ದಾರೆ. ಅವ್ರ ಜೊತೆಗೆ ನಾವು ಮಾತನಾಡೋಣ. ಸರ್ ನಮಸ್ಕಾರ. ಕಾರ್ಯಕ್ರಮ
ನಮಸ್ಕಾರ ನಿಮಗೂ ಕಾರ್ಯಕ್ರಮ ನಮಸ್ಕಾರ.
ಸರ್, ಇವತ್ತು ವಿಶೇಷವಾಗಿ ಮೈಸೂರಿಂದ ಬಂದು ಈ ನಿಮ್ಮ ಸಂಸ್ಥೆ ಗೋಕುಲ ಸಾಂಸ್ಕೃತಿಕ ವೇದಿಕೆಯಿಂದ ಅನೇಕ ಕಲಾವಿದರನ್ನ ಸನ್ಮಾನ ಮಾಡಿದ್ದೀರಾ. ಜೊತೆಗೆ ಅನೇಕ ಕಲಾವಿದರಲ್ಲದೆ ಬೇರೆ ಬೇರೆ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿದಂಥ ಅನೇಕ ಮಹನೀಯರನ್ನು ಕೂಡ ನೀವು ಈ ಸಮಾಜಕ್ಕೆ ಗುರುತು ಮಾಡಿ ತೋರಿಸಿದ್ದೀರಾ. ಈ ಜಿಲ್ಲೆಯ ಪ್ರಮುಖವಾದಂಥ ಅನೇಕ ಕಲಾವಿದರನ್ನು ಕೂಡ ಗುರುತು ಮಾಡಿ ಇವತ್ತು ಸನ್ಮಾನ ಮಾಡಿದ್ದೀರಾ. ನಿಮ್ಮ ವೇದಿಕೆಯ ಉದ್ದೇಶ ಏನು
ನಮ್ಮ ಗೋಕುಲ ಸಾಂಸ್ಕೃತಿಕ ವೇದಿಕೆಯಿಂದ ಕಲಾವಿದರನ್ನ ಯಾರೂ ಗುರುಸ್ತದಂತ ಕಲಾವಿದರನ್ನ ಗುರುಸಿ ಅವ್ರನ್ನ ನಾವು ಸನ್ಮಾನ ಮಾಡೋಂಥ ಕಾರ್ಯಕ್ರಮನ ನಮ್ಮ ವೇದಿಕೆ ಹಮ್ಮಿಕೊಂಡಿದೆ. ಇದು ಹೋದ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಿಂದ ಪ್ರಾರಂಭ ಮಾಡಿದ್ದೀವಿ. ಮೊದಲೆಲ್ಲ ನಾವೇ ಹೊರಗಡೆ ಹೋದ್ರೂ ನಮ್ಮನ್ನ ಕಾರ್ಯಕ್ರಮದಲ್ಲಿ ಸರಿಯಾಗಿ ನಮಗೆ ಗಮನಿಸ್ಕೊತಾ ಇರ್ಲಿಲ್ಲ ಕೆಲವು ವೇದಿಕೆಗಳಲ್ಲಿ. ಅದಕ್ಕೆ ನಾವೇ ಒಂದು ಸಾಂಸ್ಕೃತಿಕ ವೇದಿಕೆ ಸ್ಥಾಪನೆ ಮಾಡಿ ಯಾರಿಗೂ ಸನ್ಮಾನ ಮಾಡದೇ ಕಲಾವಿದನ ಗುರುಸಿ ಅವ್ರಿಗೆ ಸನ್ಮಾನ ಮಾಡೋ ಕಾರ್ಯಕ್ರಮ ನಾವು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಿಂದ ಹಮ್ಮಿಕೊಂಡಿದೀವಿ. ಹ್ಮ್ ಮಾಡ್ಕೊ ಬಂದಿದ್ದೀವಿ.
ಮಾಡ್ಕೊಂಡ್ರು Okay sir, super sir.
ಹ್ಮ್ ಹ್ಮ್
ಮತ್ತೆ ಸರ್, ಚಾಮರಾಜನಗರದಲ್ಲಿ ಅನೇಕ ಕಲಾವಿದರೆ, ಅದರಲ್ಲಿ ಇವತ್ತು ನೀವು ವಿಶೇಷವಾಗಿ ವರನಟಿ ಡಾಕ್ಟರ್ ಎಂ ಲೀಲಾವತಿ ಅವರ ಪ್ರಶಸ್ತಿ ಪ್ರದಾನವನ್ನ ನಮ್ಮ ನಗರಸಭಾ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರಾದಂಥ ಚಿನ್ನಮ್ಮನವರಿಗೆ ನೀವು ಇವತ್ತು ಪ್ರದಾನ ಮಾಡಿದ್ದೀರಾ.
ಹ್ಮ್ ಹ್ಮ್
ಇದರ ಉದ್ದೇಶ ಏನು ಸರ್?
ನಾವು ಒಂದು ಮೂರು ತಿಂಗಳಿಂದ ವಿನೋದ್ ರಾಜ್ ಅವರ ಲೀಲಾವತಿ ಅಮ್ಮವ್ರ ಮನೆಗೆ ಹೋಗಿದ್ದು. ಅವಾಗ ಸುಮಾರು ಒಂದು ಏಳೆಂಟು ಸಲ ಬಾರಿ ಹೋಗಿದ್ದೀವಿ. ಅವರು ತೀರೋದಾಗ ಹೋಗಿದ್ದೆವು, ಅಮ್ಮವ್ರು ತೀರೋದಾಗ. ಅಲ್ಲಿ ಮತ್ತೆ ಅವರ ಸ್ಮಾರಕ ಉದ್ಘಾಟನೆ ಆಗ ಉದ್ಘಾಟನೆ ಆದಾಗ ಹೋಗಿದ್ದು. ಹೋಗಿದ್ದಾಗ ವಿನೋದ್ ರಾಜ್ ಅವ್ರ ಜೊತೆ ಮಾತಾಡ್ದು, ಏನೇ ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರೆ ಅವ್ರ ಮ ಅನುಮತಿ ಪಡ್ಕೋಬೇಕಲ್ಲ ಸರ್. ಆಗ ನಾನು ಹಿಂಗೆ ಹಿಂಗೆ ಅಮ್ಮವ್ರ ಹೆಸರಲ್ಲಿ ಒಂದು ಮೈಸೂರು ಜಿಲ್ಲೆ ಮತ್ತು ಚಾಮರಾಜನಗರದಲ್ಲಿ ಪ್ರಶಸ್ತಿ ಕೊಡಬೇಕು ಅಂತ ಮಾಡ್ಕೊಂಡಿದೀವಿ ಮಾಡ್ಕೊಂಡಿದೀವಿ ಅಂತ ಹೇಳಿದಾಗ ಅವರು ಮಹಿಳಾ ಸಾಧಕರಿಗೆ ಈ ಪ್ರಶಸ್ತಿ ಕೊಡಬೇಕು ಅಂತ ಹೇಳಿದಾಗ ನಮ್ಮ ಹಿರಿಯ ಸಹೋದರರು ಮತ್ತೆ ಅಕ್ಕನ ಸಮನಾದಂತ ಚಿನ್ನಮ್ಮ ಅಕ್ಕ ಅವ್ರಿಗೆ ಕೊಡಬೇಕು ಅಂತ ನಾವು ಒಂದು ಕಮಿಟಿ ತೀರ್ಮಾನ ಮಾಡಿ, ಅವರು ಸುಮಾರು ಒಂದು ಮೂವತ್ತು ಮೂವತ್ತೈದು ವರ್ಷದಿಂದ ಅವ್ರ ರಾಜಕೀಯದಲ್ಲಿ ಅವರು ನಗರಸಭೆ ಅಧ್ಯಕ್ಷರಾಗಿ, ಹಾಲಿ ಸದಸ್ಯರಾಗಿ ಸಮಾಜ ಸೇವೆನ ಕೆಲವು ಕಡೆ ಎಲ್ಲ ಸಮಾಜ ಸೇವೆ ಮಾಡ್ಕೊ ಬಂದಿದ್ದಾರೆ. ಕಷ್ಟ ಅಂದವ್ರಿಗೆಲ್ಲ ಸಹಾಯ ಮಾಡಿದ್ದಾರೆ. ಅವ್ರನ್ನ ಗುರುತಿಸ ಈ ಪ್ರಶಸ್ತಿನ, ಲೀಲಾವತಿ ಪ್ರಶಸ್ತಿನ ಅಕ್ಕವ್ರಿಗೆ ಕೊಡ್ಬೇಕು ಅಂತ ನಾವು ತೀರ್ಮಾನ ಮಾಡಿ ಕೊಟ್ಟಿರೋದು.
ನಿಮ್ಮ ಈ ಒಂದು ಪ್ರಶಸ್ತಿ ನಿಜವಾಗಿಯೂ ಕೂಡ ನಮ್ಮ ಜಿಲ್ಲೆಗೆ ಆ, ತಂದಂತ ಪ್ರಶಸ್ತಿ ಅಂತ, ಅದರಲ್ಲೂ ಕೂಡ ಮಹಿಳೆಯರನ್ನ ಗುರುತು ಮಾಡಿ ನೀವು ಕೊಟ್ಟಿರುವಂತ ಪ್ರಶಸ್ತಿ ಜಿಲ್ಲೆಗೆ ತಂದಂತ ಕೀರ್ತಿ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ ಸರ್.
ಶ್ರೀ ಗೋಕುಲ ಸಾಂಸ್ಕೃತಿಕ ವೇದಿಕೆಯ ಸಂಸ್ಥಾಪಕರಾದಂಥ ರಾಜ್ಗೋಪಾಲ್ ಅವರಿಂದ ವರನಟಿ ಡಾಕ್ಟರ್ ಲೀಲಾವತಿ ಪ್ರಶಸ್ತಿ ಪ್ರದಾನವನ್ನು ಮಾಡಲಾಗ್ತಾ ಇದೆ. ಇವರಿಗೆ ಚಾಮರಾಜನಗರದ ಜಿಲ್ಲೆಯ ಜನತಾ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.
ಮೇಡಮ್ ನಮಸ್ಕಾರ ಕಾರ್ಯಕ್ರಮಕ್ಕೆ.
ನಮಸ್ಕಾರ. ನಮ್ಮ ಹೆಜ್ಜೆ ಕಾರ್ಯಕ್ರಮವನ್ನು ಬಹಳ ಚೆನ್ನಾಗಿ ನಡೆಸ್ಕೊಂಡು ಬಂದಿದ್ದಾರೆ.
ಆ, ಇವತ್ತು
ಇದೇ ರೀತಿ ಇನ್ನೂ ಹೆಚ್ಚಿಗೆ ಹೆಚ್ಚಿಗೆ ನಡೆಸ್ಕೊಂಡು ಹೋಗಿ ಸಂಪತ್ ಕುಮಾರ್ ಅವರೇ. ಇದು ನಿರಂತರವಾಗಿ ಉಳ್ಕೊಂಡು ಹೋಗ್ಬೇಕು. ಆ ಅದನ್ನ ನಾನು ನನ್ನ ಇದ್ರಿಂದ ಹೇಳ್ಕೊಳ್ಳೋಂತ ಇದು. ಅದೇ ದಯವಿಟ್ಟು ಇದನ್ನ ಯಾವ ಚಾನೆಲ್ಗಿಂತ ನಮ್ಮ ಹೆಜ್ಜೆ ಚಾನೆಲ್ ಚೆನ್ನಾಗಿ ಬರ್ಲಿ ಅಂತ ನಾನು ಹಾರೈಸ್ತಿದ್ದೀನಿ.
ನಿಮ್ಮ ಆರೈಕೆ ಪ್ರೀತಿ ಹೀಗೆ ಇರಲಿ. ಈಗ ಮೇಡಮ್, ಈಗ ಆ, ರಾಜಗೋಪಾಲ್ ಸರ್ ಅವರು ಬಹಳಷ್ಟು ಒಂದು ದೊಡ್ಡ ವೇದಿಕೆ ಕಾರ್ಯಕ್ರಮದಲ್ಲಿ ನಿಮಗೆ ವರನಟಿ ಡಾಕ್ಟರ್ ಲೀಲಾವತಿ ಮೇಡಮ್ ಅವರ ಪ್ರಶಸ್ತಿಯನ್ನ ನೀಡಿದ್ದಾರೆ.
ಹ್ಮ್.
ಆ, ನಿಜವಾಗಿಯೂ ಕೂಡ ಮಹಿಳೆಯರಲ್ಲಿ ಚಿತ್ರರಂಗದಲ್ಲಿ ಆ ಕಾಲಘಟ್ಟದಲ್ಲಿ ಆ, ನವತಾರೆ ಅಂತಾನೆ ಕೂಡ ಹೇಳ್ಬೋದು. ಅನೇಕ ಪ್ರಶಸ್ತಿಗಳನ್ನ ಬಚ್ಕೊಂಡಂತವ್ರು ಲೀಲಾವತಿ ದೊಡ್ಡ ನಟಿ, ಇಡೀ ಕರ್ನಾಟಕ ಅಲ್ಲದೆ ಕೂಡ ಬೇರೆ ಬೇರೆ ಚಿತ್ರರಂಗದಲ್ಲಿ ಅಂದ್ರೆ ಹೊರ ರಾಜ್ಯಗಳಲ್ಲಿ ತೆಲುಗಾಗಿರ್ಬೋದು, ಅನೇಕ ಎಂಟುನೂರು ಚಿತ್ರಕ್ಕೂ ಕೂಡ ನಟನೆ ಮುಖಾಂತರ ಪ್ರೇಕ್ಷಕರ ಪ್ರೇಕ್ಷಕರ ಮನಸ್ಸನ್ನ ಗೆದ್ದಂತ ಮಹಾನ್ ನಟಿ.
ಹೌದು.
ರಾಜ್ಕುಮಾರ್ ಜೊತೆ ಅನೇಕ ಚಿತ್ರರಂಗದಲ್ಲಿ ಆ, ತನ್ನ ಪಾತ್ರಗಳನ್ನ ಹಂಚಿಕೊಂಡಂತ ಮಹಾನಟಿ ಕೂಡ ಆಗಿರುವಂಥದ್ದು. ಅಂತ ಪ್ರಶಸ್ತಿ ಇವತ್ತು ನಿಮ್ಗೆ ಒದಗಿ ಬಂದಿದೆ. ಹಾಗಾಗಿ ನೀವು ಈ ಸಂದರ್ಭದಲ್ಲಿ ಏನ್ ಹೇಳಲಿಕ್ಕೆ ಬಯಸ್ತೀರಿ?
ಹ್ಮ್. ಇದು ಡಾಕ್ಟರ್ ಲೀಲಾವತಿ ಅಮ್ಮನವರು ನಮ್ಗೆ ಹಿರಿಯ ನಟಿ. ಇದು ಅಂತ ಹಿರಿಯ ನಟಿ ಎಲ್ಲೂ ಸಿಗಲ್ಲ. ಯಾಕೆಂದ್ರೆ ಅವರು ಮಾಡಿರೋಂತ ಇದು ಕಲಾ ಕಲಾದಲ್ಲೂ ಕಲಾ ಸೇವೆನೂ ಮಾಡಿದ್ದಾರೆ.
ಕಲಾ ಸೇವೆ
ಮತ್ತೆ ನಟನೆಯಲ್ಲೂ ಬಹಳ ಚೆನ್ನಾಗಿ ರಾಜ್ಕುಮಾರ್ ಅವ್ರ ಜೊತೆಲಿ ನಟನೆ ಮಾಡ್ಕೊಂಡು ಒಳ್ಳೆ ಹೀರೋಯಿನ್ ಆಗು ಮಾಡಿದ್ದಾರೆ ಅಲ್ವೇ, ಹೀರೋಯಿನ್ ಆಗು ಮಾಡ್ಕೊಂಡ್ ಬಂದಿದ್ದಾರೆ.
ಆ ಹೌದು.
ಅದ್ರಲ್ಲಿ ರಾಜ್ಕುಮಾರ್ ಲೀಲಾವತಿ ಅಂದ್ರೆ ನಮ್ ಪಿಕ್ಚರ್ಗೆ ಕೃಷ್ಣ ಟಾಕೀಸು ಭ್ರಮರಾಂಬ ಟಾಕೀಸ್ ಎರಡೇ ಇತ್ತು, ಹೊರ್ಟೋಯ್ತಿದ್ದು.
ಹಾ ಜೋರ್.
ಬಹಳಷ್ಟು ಜೋಡಿ ಅಂತಂದ್ರೆ ಎಲ್ಲ ಜನರಿಗೆ ರಸದೌತಣ.
ಅವಾಗ ನಾವು ಜೋಡಿ ಅಂದ್ರೆ ನಾವು ಹೊರಟೋಯ್ತಿದ್ದು. ರಾಜ್ಕುಮಾರ್ ಲೀಲಾವತಿಯನ್ನ ಫಿಲಮ್ ಅಂದ್ರೆ ಹೊರಟೋಯ್ತಿದ್ದು.
ಹಾ
ಅಷ್ಟು ಆಸಕ್ತಿ ನಮ್ಗಿತ್ತು, ನೋಡ್ಬೇಕು ಅನ್ನೋ ಹಂಬಲನು ನಮ್ಗಿತ್ತು.
ಹಾ
ಆದ್ರಿಂದ ನಾವು ಲೀಲಾವತಿ ಮೇಡಮ್ದು ಅಂತೂ ನಾವು ಬಹಳ ಚೆನ್ನಾಗಿ ಮಾಡಿದಂತ ಅಮ್ಮ. ಅದ್ರಲ್ಲಿ ಅವ್ರಿಗೆ ಯಾರು ಅಂತ ನಟಿಯರು ಸಿಕ್ತಿರ್ಲಿಲ್ಲ, ಈಗಿನವರು ಆಗಿಲ್ಲ. ಹಿಂದೆ ಅಂತ ಹಿರಿಯ ನಟಿ ಆ ತರ ಆಕ್ಟ್ ಮಾಡ್ಕೊಂಡ್ ಬಂದಿದ್ದಾರೆ. ಮತ್ತೆ ಕಲಾವಿದೆಯೇನೂ ಆಗಿದ್ದಾರೆ, ಎಲ್ಲ ಚಿತ್ರರಂಗದಲ್ಲೂ ಬಂದಿದ್ದಾರೆ, ಕಲಾ ಕ್ಷೇತ್ರದಲ್ಲೂ ಬಂದಿದ್ದಾರೆ ಅವರು. ಮತ್ತೆ ನಾವು ಎಂಟನೇ ಕ್ಲಾಸ್ ಓದ್ತಿದ್ದಾಗ ಹೈಸ್ಕೂಲು, ಅವಾಗ ಒಂದು ಹಾಡು ಹೇಳಕ್ಕೆ ನಮ್ಮ P T teacher S S Shambhulingaiah ಅಂತಿದ್ರು. ಆ ಪಿ ಟಿ ಟೀಚರು ಹಾಡು ಹೇಳಕ್ಕೆ ಕರೀತಿದ್ರು. ಆಗ ಗರ್ಲ್ಸ್ ಸ್ಕೂಲು ನಮ್ಗಿದ್ದದು, ಬಾಯ್ಸ್ ಹಾ ಹಾ ಗರ್ಲ್ಸ್ ಹೈಸ್ಕೂಲು ನಮ್ಮಲ್ಲಿ ಇದ್ದದು.
ನಿಮ್ಮಲ್ಲೂ ಒಬ್ರು ಕಲಾವಿದರಿದ್ರು ಅನ್ನುವಂಥದ್ದು. ಹಾ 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 ಹಾ
ನಾನು ಗೌರ್ಮೆಂಟ್ ಹೈಸ್ಕೂಲಲ್ಲಿ ಓದ್ದವಳು. ಆಗ ಗರ್ಲ್ಸ್ ಹೈಸ್ಕೂಲಲ್ಲಿ ಅವರು ಪಿ ಟಿಗ್ ಬಿಟ್ರುವೆ ಹಾಡುಗು ಬಹಳ ಚೆನ್ನಾಗಿ ನಮ್ಮನ್ನ ಮ ಹೆಣ್ಮಕ್ಳನ್ನ ಬಹಳ ಚೆನ್ನಾಗಿ ನೋಡ್ಕೊಂಡು ಮಾಡ್ದಂತ ಟೀಚರ್ ಅವರು. ಏನು ಮಕ್ಳು ಹೆಣ್ಮಕ್ಳು ಅಂದ್ರೆ ಅಷ್ಟು ಪ್ರೀತಿಯಿಂದ ಬೆಳೆಸ್ಕೊಂಡ್ ಬಂದವರು ಆ ಟೀಚರ್.
ಹ್ಮ್
ಆ ಹಾಗಾಗಿ ಈಗ್ಲೂ ಇದ್ದಾರ ಇಲ್ವೋ ಗೊತ್ತಿಲ್ಲ ಅವರು. ನಮ್ ಚಾಮರಾಜನಗರದಲ್ಲೇ ಇದೆ ಇದ್ರು. ಹಾಗಾಗಿ ನಮ್ಗೆ ಕಲಾದಲ್ಲಿ ಬಹಳ ಆಸಕ್ತಿ ಇದೆ. ಮತ್ತೆ ಹಾಡು ಹೇಳಕ್ಕೂ ನಮ್ಮನ್ನ ಕರೆಸಿ ಮುಂದೆ ನಿಲ್ಸಿ ಹಾಡು ಹೇಳಿಸ್ತಾ ಇದ್ರು.
ಆಮೇಲೆ ನಾನು ಒಂದು ಕೇಳ್ಪಟ್ಟೆ, ನೀವು ಹೈಸ್ಕೂಲ್ ಹಂತದಲ್ಲಿ ಆಗಿನ ಕಾಲದಲ್ಲಿ ನಿಮ್ಮ ಸಮಕಾಲೀನರು ಅಂತ ಅನ್ಕೋಬಹುದು, ಅವರು ಎಂಬತ್ತಾರು ವಸಂತನಗಳನ್ನ ದಾಟಿ ಇರೋದಂತ ಆ ಸಾಧನೆ ಮಾಡಿದಂಥವ್ರು.
ಹಾ ಹ್ಮ್ ಹೌದು ಹೌದು ಹೌದು, ನಮ್ಗೆ ಹಿರಿಯ ನಾಯಕಿ ಅಂತ. ಹಾ ನಾ
ಆ ಕಾಲಕ್ಕೆ ಅವರು ನಿಮ್ಗೆಲ್ಲರಿಗೂ ಸ್ಫೂರ್ತಿ ಅಂತೇಳಿ. ಹಾಗಾಗಿ ನೀವು ಕೆಲವೊಂದು ನಾಟಕಗಳಲ್ಲಿ ಮತ್ತೆ ಮನೆಗಳಲ್ಲಿ ಬಹಳಷ್ಟು ಅವರನ್ನ ಮಿಮಿಕ್ ಮಾಡ್ತಾ ಇದ್ರಿ, ಅನುಕರಣೆ ಮಾಡ್ತಾ ಇದ್ರಿ, ಅಭಿನಯಿಸ್ತಿದ್ರಿ ಅನ್ನುವಂಥದ್ದನ್ನ ಕೇಳಿದ್ವಿ.
ಹ್ಮ್ ಹೌದು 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 ಹ್ಮ್ ಆ ಹಾ ಅವರು ಹಾಡು ಅವ್ರದ್ದು ಯಾವ್ದು ಫಿಲಮ್ ಅಲ್ಲಿ ಬರ್ತದೆ ಹಾಡುಗಳನ್ನ ನಾವು ಗುಣದ ಗುಣಗಾನ
ಆ ಆ ನಾಟಕಗಳಲ್ಲೂ ಕೂಡ ಅವ್ರ ಪಾತ್ರವನ್ನ ನೀವು ಅಭಿನಯಿಸ್ತಿರುವಂತದ್ದು, ಮೆಲ್ಕಾಕುವಂತದ್ದು
ಪಾತ್ರ ಮಾಡ್ತಾ ಇದ್ದು. ಆಗ ನಮ್ಮ ಹೆಣ್ಣು ಮಕ್ಕಳೇ ಆಗಿರೋದ್ರಿಂದ ನಮ್ಮನ್ನು ಒಂದು ನಾಟಕಕ್ಕೆ ಕರೆದು ನಮ್ಮನ್ನ ಅಭಿನಯಿಸ್ತಿದ್ರು ಅಭಿನಯಿಸ್ತಿದ್ರು.
ಹಾ ಅಭಿನಯಿಸ್ತಿದ್ರು. ಆದ್ರೆ ಹೆಚ್ಚು ಪಾಲು ನಾನ್ ತಿಳಿದಂಗೆನೆ ಕೂಡ ನೀವು ಅವರ ಪಾತ್ರಗಳಲ್ಲಿ ಪರಕಾಯ ಪ್ರವೇಶ ಮಾಡುವಂತಿದ್ದು ಅಂತ ಹೇಳ್ತಾರೆ.
ಹ್ಮ್
ಅಂದ್ರೆ ಆ, ನಿಮ್ಮ ಸಮಕಾಲೀನರು ಆ ಕಾಲದಲ್ಲಿ ಬಹಳಷ್ಟು ಪರಿಣಾಮ ಬೀರ್ತಂತಿದ್ದು ಡಾಕ್ಟರ್ ರಾಜ್ಕುಮಾರ್ ಮತ್ತು ಲೀಲಾವತಿ ಅಂತಂತ ಹೇಳಿದ್ರೆ ಆ ಜೋಡಿ ಬಹಳಷ್ಟು ಮೆರುಗನ್ನ ಚಿತ್ರ ರಸಿಕರನ್ನ ರಂಜಿಸ್ತಂತವ್ರು.
ಹ್ಮ್ ಲೀಲಾವತಿ. ಹೌದು ಹೌದು ಹ್ಮ್ ಹ್ಮ್ ಹ್ಮ್
ಆ ಆ ಸಂದರ್ಭಗಳಲ್ಲಿ ಆ ನಾನು ಕೇಳ್ಪಟ್ಟಂತಿದ್ದು ನಿಮ್ಮ ಬಾಲ್ಯದ ಫೋಟೋಗಳನ್ನ ನೋಡಿದಂತ ಸಂದರ್ಭದಲ್ಲಿ ಅದೇ ಗೆಟಪ್, ಅದೇ ಸ್ಟೈಲ್ಗಳನ್ನ ಮಾಡುವಂತಿದ್ದು ಆ ಸಂದರ್ಭ, ಆ ಪರಿಣಾಮ ಇವತ್ತು ನಿಮ್ಗೆ ಪ್ರಶಸ್ತಿಗಳನ್ನ ತಂದಿರ್ಬೋದು ಅಂತ ನಾನು ಈ ಸಂದರ್ಭದಲ್ಲಿ ರಾಜಕಾರಣದಲ್ಲಿ ಇದ್ರೂ ಕೂಡ ಆ ಕಲೆ ನಿಮ್ಮನ್ನ ಬಹಳಷ್ಟು ಹತ್ತಿರದಿಂದ ಕರೆದು ಇವತ್ತು ಈ ಪ್ರಶಸ್ತಿಯನ್ನ ನಿಮ್ಗೆ ಲಭಿಸಕ್ಕೆ ಕಾರಣ ಅಂತ, ಇದಕ್ಕೆ ನಿಮ್ಮ ಅಭಿಪ್ರಾಯ?
ಹೌದು. ಹ್ಮ್ ನಮ್ಮ ಅಭಿಪ್ರಾಯ ಅಂದ್ರೆ ಲೀಲಾವತಿ ಮೇಡಮ್ ಇಂದ ಆಡಿ ನನ್ಗೆ ಒಂದು ಚಾಮರಾಜನಗರದಲ್ಲಿ ನನ್ಗೆ ಒಂದು ಈ ಇದ್ರಲ್ಲಿ ಇಂಥ ಇದ್ರಲ್ಲಿ ಹಿಂದೆ ಇದ್ದ ನಟಿಯ ಹಿರಿಯ ನಾಯಕಿ ಅವಳು ಅಂತ ಇದ್ರಲ್ಲಿ ನನ್ಗೆ ಈ ಪ್ರಶಸ್ತಿ ಲೀಲಾವತಿ ಅಮ್ಮನವರಿಂದ ಸಿಕ್ಕಿದೆ ಅಂತ ನನ್ಗೆ ತುಂಬಾ ಹೆಮ್ಮೆ ಆಗತ್ತೆ.
ಯಾಕೆಂತಂದ್ರೆ ಅವ್ರ ಸಾಧನೆಯನ್ನ ಗುರುತು ಮಾಡಿ, ಆ, ಮ- ಆ ತಾಯಿಯ ಸಾಧನೆಯನ್ನ ಗುರುತು ಮಾಡಿ ಈಗಾಗಲೇ ಕೂಡ ಪ್ರಶಸ್ತಿ ರಾಜ್ಕುಮಾರ್ ಅವರ ಆ, ಪ್ರಶಸ್ತಿಯನ್ನ ಕೊಟ್ಟಿರುವಂತದ್ದು, ಮತ್ತೆ ಫಿಲಂ ಫೇರ್ ಎರಡ್ ಸಾವಿರದ ಎಂಟರಲ್ಲಿ ಆ, ಅವ್ರಿಗೂ ಕೂಡ ಫಿಲಂ ಫೇರ್ ಪ್ರಶಸ್ತಿಯನ್ನ ಕೊಟ್ಟಿರುವಂತದ್ದು ನಮ್ಗೆ ಕಾಣಿಸ್ತಾ ಹೋಗ್ತದೆ.
ಹಾ ಹಾ ಹೌದು, ಅವಳು ಹೌದು
ಜೊತೆಗೆ ಡಾಕ್ಟರೇಟ್ ತುಮಕೂರಿನ ವಿಶ್ವವಿದ್ಯಾಲಯವು ಕೂಡ ಅವ್ರಿಗೆ ಡಾಕ್ಟರೇಟ್ ಪದವಿಯನ್ನ ನೀಡಿರುವಂತದ್ದು.
ಹೌದು,
ಎಲ್ಲಕ್ಕಿಂತ ಹೆಚ್ಚಾಗಿ ಎಷ್ಟೇ ಮೇಲೆ ಉತ್ತಂಗಕ್ಕೆ ಹೋದ್ರೂ ಕೂಡ ಈ ಒಂದು ಸಮಾಜ ಸೇವೆ ಮಾಡುವಂಥದ್ದು, ಯಾರು ಬಡವರು ಇರ್ತಾರೋ ಅವ್ರಿಗೆ ಕೈಲಾದಂತ ಸೇವೆಯನ್ನ ಮಾಡ್ಕೊಬಂದಂತ ಅವ್ರ ಮಗನಾದಂತ ಆ, ಖ್ಯಾತ ನಟರು ಕೂಡ ಆದಂತ ವಿನೋದ್ ರಾಜ್ ಅವ್ರಿಗೂ ಕೂಡ ಅದೇ ಬಡವಳಿ ಬಂದಿದೆ. ಆ, ಹಾಗಾಗಿ ಅಂತ ಒಂದು ಪ್ರಶಸ್ತಿ ಇವತ್ತು ನಮ್ಮ ಜಿಲ್ಲೆ ಒಳಭಾಗದಲ್ಲಿ ಆ, ಶ್ರೀಯುತ ಆ, ರಾಜ್ಗೋಪಾಲ್ ಸರ್ ಅವರು ವೇದಿಕೆ ಮುಖಾಂತರ, ಅಂದ್ರೆ ಅವರ ಶ್ರೀ ಗೋಕುಲ ಸಾಂಸ್ಕೃತಿಕ ವೇದಿಕೆ ಮುಖಾಂತರ ಇವತ್ತು ನಮ್ಗೆ ಪ್ರದಾನ ಮಾಡಿದ್ದಾರೆ. ಇದರ ಜೊತೆಯಲ್ಲಿ ಕೂಡ ಅನೇಕ ಕಲಾವಿದರನ್ನು ಕೂಡ ಗುರುತು ಮಾಡಿ ಇವತ್ತು ಮೈಸೂರಿನಿಂದ ಬಂದು ಇಲ್ಲಿ ನಿಮ್ಗೆ ಪ್ರದಾನ ಮಾಡಿ ಅವರನ್ನು ಕೂಡ ಪ್ರೋತ್ಸಾಹಿಸಿ ಒಂದಷ್ಟು ಕಲೆಗೆ ಬೆಳಕನ್ನ ಚೆಲ್ಲುವಂತ ಪ್ರಯತ್ನ ಮಾಡಿದ್ದಾರೆ. ಈ ಪ್ರಶಸ್ತಿಗಳು ನಿಮ್ಮ ಜೀವಮಾನದಲ್ಲಿ ಇಂಥ ಅನೇಕ ಪ್ರಶಸ್ತಿಗಳು ನಿಮ್ಗೆ ಲಭಿಸಲಿ ಅಂತ ಹೇಳ್ತಾ ನಮ್ಮ ವಾಹಿನಿ ಮುಖಾಂತರ ನಿಮ್ಮೆಲ್ಲರಿಗೂ ಕೂಡ ಶುಭವನ್ನ ಕೋರ್ತೀವಿ. ನಮಸ್ಕಾರ.
ತಮಗೂ ಶುಭವಾಗ್ಲಿ.